ಕೇಂದ್ರ ಸಚಿವ ಹೆಚ್ ಡಿಕೆ ಭೇಟಿ ಮಾಡಿದ ಕುಮಾರ್ ಬಂಗಾರಪ್ಪ. ಜೆಪಿ ನಗರದ ನಿವಾಸದಲ್ಲಿ ಕುಮಾರ್ ಬಂಗಾರಪ್ಪ hd kumaraswamy ಭೇಟಿ ಮಾಡಿದ್ದಾರೆ. ಕುಮಾರಸ್ವಾಮಿ ಭೇಟಿ ಬಳಿಕ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಕುತೂಹಲವನ್ನ ಮೂಡಿಸಿರುವಂತ ವಿಚಾರ ಇದು. ಜೆಪಿ ನಗರದ ನಿವಾಸದಲ್ಲಿ ಕುಮಾರ್ ಬಂಗಾರಪ್ಪ ಅವರು hd kumaraswamy ಅವರನ್ನ ಭೇಟಿ ಮಾಡಿರೋದು. ಅದಾದ ನಂತರ ಕುಮಾರ್ ಬಂಗಾರಪ್ಪ ಮಾತನಾಡಿದ್ದಾರೆ. ಧನ್ಯವಾದಗಳನ್ನ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಸಲ್ಲಿಸಲು ಬಂದಿದ್ದೆ. ವಿಎಸ್ಐಎಲ್ಗೆ 16,000 ಕೋಟಿ ಬಿಡುಗಡೆ ಮಾಡಿಸಿಕೊಟ್ಟಿದ್ದಾರೆ. ಅನೇಕರು ಬರಬೇಕಾಗಿತ್ತು, ಆರೋಗ್ಯದ ಸಮಸ್ಯೆಯಿಂದ ಬರಲಾಗಿಲ್ಲ. ಕೇಂದ್ರ ಸಚಿವ ಹೆಚ್ ಡಿಕೆ ಭೇಟಿ ಮಾಡಿದ ಕುಮಾರ ಬಂಗಾರಪ್ಪ ಭೇಟಿ ಮಾಡಿ ನಂತರ ಮಾತನಾಡಿರೋದು, ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಬಂದಿದ್ದೆ. ಅಂದರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಬಂದಿದ್ದೆ. ವಿಎಸ್ಐಎಲ್ಗೆ 16,000 ಕೋಟಿ ಬಿಡುಗಡೆ ಮಾಡಿಸಿಕೊಟ್ಟಿದ್ದಾರೆ. ಆರ್ಟಿಸ್ಟ್ ದೊಡ್ಡಣ್ಣ ಅವರು 15ರಿಂದ 16 ವರ್ಷಗಳ ಕಾಲ ವಿಎಸ್ಐಎಲ್ನಲ್ಲಿ ಕೆಲಸ ಮಾಡಿದ್ರು. ಅದು ಆರ್ಟಿಸ್ಟ್ ಅಂದರೆ ನಮ್ಮ ಕನ್ನಡ ಚಲನಚಿತ್ರರಂಗದ ಒಬ್ಬ ಹಿರಿಯ ನಟ ಇದ್ದಾರಲ್ಲ ದೊಡ್ಡಣ್ಣ ಅವರು 15ರಿಂದ 16 ವರ್ಷಗಳ ಕಾಲ ವಿಎಸ್ಐಎಲ್ನಲ್ಲಿ ಕೆಲಸ ಮಾಡಿದ್ರು. ಅನೇಕರು ಬರಬೇಕಾಗಿತ್ತು, ಆರೋಗ್ಯದ ಸಮಸ್ಯೆಯಿಂದ ಬರಲಾಗಿಲ್ಲ. ನೋಡಿ, ಕೇಂದ್ರ ಸಚಿವ hd kumaraswamy ಅವರನ್ನ ಭೇಟಿ ಮಾಡಿ ಅವ್ರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ ಕುಮಾರ್ ಬಂಗಾರಪ್ಪ. ಅದಾದ ನಂತರ ಅವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ. ಮಲೆನಾಡು ಭಾಗದ ಕೆಲ ಕೈಗಾರಿಕೆಗಳಿಗೆ ಬೇಕಿರುವಂಥ ಬೆಂಬಲ ನೀಡಲಾಗ್ತಾ ಇದೆ. ಮಲೆನಾಡು ಭಾಗದಲ್ಲಿ ಅರಣ್ಯಕ್ಕೆ ಸಂಬಂಧಪಟ್ಟಂತೆ ಕೆಲ ಸಮಸ್ಯೆ ಇತ್ತು. ಹಿಂದೆ ವಿಎಸ್ಐಎಲ್ ಮುಚ್ಚುವ ಹಂತಕ್ಕೆ ಬಂದಿತ್ತು. ಮಹಾರಾಜರು ಹಾಗೂ ವಿಶ್ವೇಶ್ವರಯ್ಯ ಅವರು ಕಟ್ಟಿಸಿಕೊಟ್ಟಂಥ ವಿಎಸ್ಐಎಲ್ ಅದು ನಮ್ಮ ತಂದೆ MP ಇದ್ದಾಗ ಮಾರಾಟ ಮಾಡುವ ಹಂತಕ್ಕೆ ಬಂದಿತ್ತು. ಹಳೆಯ ಎಕ್ವಿಪ್ಮೆಂಟ್ಸ್ ಇತ್ತು, ತಂದೆಯವರಿದ್ದಾಗಲೇ ಅದನ್ನು ಸರಿಪಡಿಸಲು ಮುಂದಾಗಿದ್ರು. ಈಗಿರೋ MP ಕೂಡ ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ವಿಎಸ್ಐಎಲ್ಗೆ ಪುನರುಜ್ಜೀವನ ನೀಡಿದ್ದಾರೆ. ಹಾಗಾಗಿನೇ ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಬಂದಿದ್ದೆ ಅನ್ನೋ ನಿಟ್ಟಿನಲ್ಲಿ ಕುಮಾರ್ ಬಂಗಾರಪ್ಪ ಮಾತನಾಡಿದ್ದಾರೆ.
ಅನಿಲ್ ಕೊಡೋಣ ಕಣೋ, ನಿನ್ನೆನೂ ಮಾತಾಡಿದ್ದಾರೆ.